Varthur Santhosh ಮತ್ತು Benki Thanisha ಅವರು ಒಟ್ಟಿಗೆ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಎಲ್ಲಿ ಅಂದರೆ ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಹೌದು, ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಜೊತೆ ಯುಗಾದಿ ಹಬ್ಬ ಆಚರಣೆ ಮಾಡಿದ್ದು ಬಹಳಷ್ಟು ಚೆನ್ನಾಗಿ ಎಲ್ರಿಗೂ ಕೂಡ ಖುಷಿ ತರಿಸಿದೆ. Varthur Santhosh ಅವರು ಒಂದು ಶೂಟಿಂಗ್ ಹೋಗಿರ್ತಾರೆ, ಕಲರ್ಫುಲ್ ಯುಗಾದಿ ಅಂತ. ಅದು ಇವತ್ತು ಅಂದರೆ ಏಪ್ರಿಲ್ 7ನೇ ತಾರೀಕು ಇವತ್ತು ಭಾನುವಾರ ಸಂಜೆಯಿಂದ ಪ್ರಸಾರವಾಗ್ತದೆ. ಎಲ್ಲರೂ ಕೂಡ ಮಿಸ್ ಮಾಡೋದು ನೋಡಿ. ಎಲ್ಲ ಸ್ಟಾರ್ಸ್ಗಳು, ಕಲಾವಿದರೆಲ್ಲ ಕೂಡ ಒಟ್ಟಿಗೆ ಸೇರಿ ಯುಗಾದಿ ಹಬ್ಬವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ದೇವರ ಪೂಜೆ ಆಗಿರ್ಬೋದು, ಮೋಜು ಮಸ್ತಿ, ಮನೋರಂಜನೆ, ಟಾಸ್ಕ್, ಗೇಮ್ಸ್ ಎಲ್ಲವೂ ಕೂಡ ಇರುತ್ತೆ. ವರ್ತೂರ್ ಅಂತೂ ತುಂಬಾನೇ ಚೆನ್ನಾಗಿ Thanisha ಅವರೊಟ್ಟಿಗೆ ಖುಷಿ ಖುಷಿಯಿಂದ ಭಾಗಿಯಾದರು. ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆತು ಡ್ಯಾನ್ಸ್ ಮಾಡಿದ್ರು, ಮೋಜು ಮಸ್ತಿ ಎಲ್ಲವೂ ಕೂಡ ಇತ್ತು. ವರ್ತೂರ್ ಅವರು ಈ ರೀತಿಯ ಒಂದು ಫಂಕ್ಷನ್ಗಳಲ್ಲಿ ಕಾಣಿಸ್ಕೊಳ್ಳೋದೇ ತುಂಬಾ ಕಡಿಮೆ. ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿರ್ತಾರೆ ಈ ರೀತಿಯ ಒಂದು ಫಂಕ್ಷನ್ನಲ್ಲಿ ವರ್ತೂರ್ ಅವರನ್ನ ನೋಡಬೇಕು ಅಂತ. ಅದೇ ರೀತಿ ಈಗ ಕಾಣಿಸ್ಕೊಂಡಿದ್ದು ಬಹಳಷ್ಟು ಜನರಿಗೆ ಖುಷಿ ತರಿಸಿದೆ. ಒಂದು ರೀತಿಯಲ್ಲಿ ಸಂಭ್ರಮಾಚರಣೆಯಿಂದ ಕೂಡಿತ್ತು. ಎಲ್ಲರೂ ಕೂಡ ಅಂದರೆ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಅಲ್ಲಿದ್ದಂಥ ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ, ಅಂದರೆ ವ್ಯೂವರ್ಸ್ ಆಗಿರ್ತಲ್ಲ ಅವರು ಕೂಡ ಖುಷಿ ಪಟ್ಟರು. ನಂತರ ಎಲ್ಲ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡಿ ವರ್ತೂರ್ ಅವರಿಗೆ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಅದ್ಭುತವಾದಂಥ ಕ್ಷಣವನ್ನು, ಸುಂದರ ಕ್ಷಣವನ್ನು ಅಲ್ಲಿ ಕಳೆದಿದ್ದಾರೆ. ನಿತ್ಯ ಜನ ಸಾಗರ ಜೊತೆನೇ ಇರ್ತಾರೆ. ಯಾವಾಗಲೂ ಜಾತ್ರೆ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ವರ್ತೂರ್ ಹೋಗ್ತಾನೆ ಇರ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಈ ರೀತಿಯ ಒಂದು ಟಿವಿ ಶೋಗೆ ಬಂದಿದ್ದು ಬಹಳಷ್ಟು ಜನರಿಗೆ ಖುಷಿ ತರಿಸಿದೆ. ಟಿವಿಲಿ ನೋಡ್ಬೋದು ವರ್ತೂರ್ ಮತ್ತೆ Thanisha ಅವರ ಒಂದು ಯುಗಾದಿ ಹಬ್ಬ ಆಚರಣೆ ಹೇಗಿತ್ತು ಅಂತ. ಮಿಸ್ ಮಾಡದೆ ಇವತ್ತು ಟಿವಿಲಿ ನೋಡಿ. ಇವತ್ತು ಸಂಜೆ, ಆ ಸಂಜೆಯಿಂದ ಒಂದು 5:30ಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ಭಾನುವಾರ 7ನೇ ತಾರೀಕು ಯುಗಾದಿ ಹಬ್ಬದ ಒಂದು ಸಂಭ್ರಮವನ್ನು ಮಾಡಿದ್ದಾರೆ.